ನಿಮ್ ಸ್ಟೇಟ್ಮೆಂಟ್ಸ್ಗಳು ಹೇಳ್ಕೊಂತಾವ. ಇದು ನೋಡಿದ್ರೆ ಹೇಳ್ಬೋದು ಎಲ್ಲಿಂದ ಬಂದಿದ್ಯಾ ನೀನು, ಕಾರ್ಟೂನ್ ಸುದಿ ನನ್ನನ್ನ ಯಮ್ಮ ಗಿಮ್ಮ ಅಂತ ಕರಿಬೇಡ, ನಂಗೆ ಒಂದು ಹೆಸರಿದೆ ಅಂತೀರಿ, but you call her an idiot.
Fun ಬಿಟ್ರೆ ಹರ್ಟ್ ಮಾಡಬೇಕು ಅನ್ನೋ ಥರ ಏನಿರಲಿಲ್ಲ ಸರ್.
ತಮಾಷೆ ಮಾಡಿಕೊಂಡು ನಿಮ್ಮ ಪರ್ಸನಾಲಿಟಿಗಳನ್ನೆಲ್ಲ ಕೊಲೆ ಮಾಡ. ಒಬ್ಬನ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ, ಒಬ್ಬನ ಆಸ್ತಿ ಆಟ ಸಾಮಾನ್ ಆಗ್ಬಾರ್ದು. ಯಾರ ಅಪ್ಪನ ಆಸ್ತಿನೂ ಅಲ್ಲ ಅದು.
ವೀಕೆಂಡ್ ಬಂದರೆ ಸಾಕು ಎಲ್ಲರ ಚಿತ್ತ ಇರೋದು ಕಿಚ್ಚನ ಪಂಚಾಯಿತಿ ಹಾಗೆಯೇ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನ ಬಗ್ಗೆ. ನಿನ್ನೆಯ ಕಿಚ್ಚನ ಪಂಚಾಯಿತಿ ಸಿಕ್ಕಾಪಟ್ಟೆ ವಿಶೇಷ ಆಗಿತ್ತು. ಯಾಕೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಪ್ರಮುಖ ಕಾರಣ ಆ್ಯಂಕರ್ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ. ವಾರವಿಡೀ ರಕ್ಷಿತಾ ಅವರನ್ನ ಕಾಡಿಸಿದಂತಹ ಜಾಹ್ನವಿ ಹಾಗೆ ಅಶ್ವಿನಿ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಯಾವ ರೀತಿ ತಿರುಗೇಟನ್ನ ಕೊಡ್ತಾರೆ ಅನ್ನೋದನ್ನ ನೋಡೋದಕ್ಕೆ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ರು. ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಂತೂ ಸಿಕ್ಕಾಪಟ್ಟೆ ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ. ತಾವು ತಪ್ಪೇ ಮಾಡಿಲ್ಲ ಅಂತ ಕಿಚ್ಚನ ಮುಂದೆ ಕೂಡ ನಿರೂಪಿಸೋದಕ್ಕೆ ಹೊರಟಂತಹ ಇಬ್ಬರು ಮಹಾಶಯರಿಗೆ ಕಿಚ್ಚ ತಮ್ಮದೇ ಸ್ಟೈಲ್ನಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಕೂಡ ವಿಡಿಯೋ ಸಾಕ್ಷಿಯನ್ನ ಇರಿಸಿಯೇ ಇಬ್ಬರ ಮಾನ ಹರಾಜು ಮಾಡಿದ್ದಾರೆ. ಯಾವ ರೀತಿ ಅವರು ರಕ್ಷಿತಾ ಅವರಿಗೆ ಅವಮಾನ ಮಾಡಿದ್ರು, ಯಾವ ರೀತಿ ಆಕೆಯ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರು, ಅದೇ ರೀತಿಯಾದಂಥ ಸಿಚುವೇಶನ್ ಅವರಿಗೂ ಕೂಡ ಬರೋ ರೀತಿ ಕಿಚ್ಚ ಸುದೀಪ್ ಅವರು ಮಾಡಿದ್ದಾರೆ. ಆದರೆ ಕಿಚ್ಚನ ಮುಂದೆ ಇಬ್ಬರೂ ಕೂಡ ಅಷ್ಟೆಲ್ಲ ಆದರೂ ಕೂಡ ಯಾವುದೇ ರೀತಿಯಾದಂಥ ಪಶ್ಚಾತ್ತಾಪಕ್ಕೆ ಒಳಗಾಗದೆ ಹಾಗೆ ಕೂತಿದ್ದು ವೀಕ್ಷಕರಲ್ಲೂ ಕೂಡ ಒಂದಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಇವರ ಈ ವರ್ತನೆ ಇನ್ನೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಯುತ್ತಾ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ನಿನ್ನೆಯ ಎಪಿಸೋಡ್ನಲ್ಲಿ ಏನೇನಾಯಿತು ಅನ್ನೋದನ್ನ ನೀವೆಲ್ಲ ನೋಡಿರ್ತೀರಾ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ನಿಧಾನಕ್ಕೆ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಹಾಗೂ ಜಾಹ್ನವಿ ಅವರಿಗೆ ಕ್ಲಾಸನ್ನು ತೆಗೆದುಕೊಳ್ತಾರೆ. ಗೆಜ್ಜೆ ವಿಚಾರಕ್ಕೆ ಪ್ರಶ್ನೆ ಮಾಡಿದಾಗ ತಾವೇನೂ ಮಾಡೇ ಇಲ್ಲ ಅನ್ನೋ ರೀತಿ ಸೈಲೆಂಟ್ ಆಗಿರ್ತಾರೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ. ಯಾವಾಗ ಮೊದಲ ವಿಡಿಯೋ ಪ್ಲೇ ಆಯಿತೋ ಆವಾಗ ಕೂಡ ತಮ್ಮದೇನು ತಪ್ಪಿಲ್ಲ, ತಮ್ಮದು ಯಾವುದೇ ರೀತಿಯಾದಂತಹ ರೋಲ್ ಇಲ್ಲ ಈ ಒಂದು ಘಟನೆಯಲ್ಲಿ ಅನ್ನೋ ರೀತಿ ಇರ್ತಾರೆ. ಒಂದಷ್ಟು ಸಮಜಾಯಿಷಿಯನ್ನ ಕೂಡ ಕೊಡ್ತಾರೆ. ಆ ಸಂದರ್ಭದಲ್ಲಿ ಜಾಹ್ನವಿ ಒಂದು ಡೈಲಾಗನ್ನು ಹೊಡಿತಾರೆ ಗಿಲ್ಲಿ ಅವರಿಗೆ. ಈಗ ಗೊತ್ತಾಯ್ತಾ ನಿಜಾಂಶ ಏನು ಅನ್ನೋದು, ಎಲ್ಲರೂ ಕೂಡ ನಾನೇ ಗೆಜ್ಜೆ ಸೌಂಡ್ ಮಾಡಿದ್ದು ಅಂತ ನನ್ನ ಮೇಲೆ ಹಾಕಿದ್ರಿ, ಆದರೆ ಈಗ ಗೊತ್ತಾಯ್ತಲ್ವಾ ನಾನಲ್ಲ ಅಂತ. ಆವಾಗ ಕಿಚ್ಚ ಸುದೀಪ್ ಇನ್ನೂ ಕೂಡ ಪಿಕ್ಚರ್ ಬಾಕಿ ಹೇ ಅನ್ನೋ ಥರ ಮತ್ತೊಂದು ವಿಡಿಯೋವನ್ನು ಪ್ಲೇ ಮಾಡ್ತಾರೆ. ಆ ವಿಡಿಯೋದಲ್ಲಿ ಜಾಹ್ನವಿ ಹಾಗೂ ಅಶ್ವಿನಿ ಗೆಜ್ಜೆ ಸದ್ದು ಮಾಡೋದು ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಒಂದಷ್ಟು ಮಂದಿಗೆ ಇದು ನಿಜಾಂಶ ಗೊತ್ತಿದ್ರೂ ಕೂಡ ಯಾರಿಗೆಲ್ಲ ಗೊತ್ತಿಲ್ಲ ಅವರೆಲ್ರಿಗೂ ಕೂಡ ಶಾಕ್ ಆಗುತ್ತೆ. ಇಲ್ಲಿಂದ ಕಿಚ್ಚ ಸುದೀಪ್ ಅವರು ಫೈರಿಂಗ್ ಸ್ಟಾರ್ಟ್ ಮಾಡ್ತಾರೆ. ರಕ್ಷಿತಾ ಅವರ ನಡವಳಿಕೆ ಬಗ್ಗೆ ಅಶ್ವಿನಿ ಗೌಡ ಆರೋಪವನ್ನ ಮಾಡ್ತಾರೆ. ಆಗ ಕಿಚ್ಚ ಸುದೀಪ್ ಅವರು ಒಂದು ಉದಾಹರಣೆಯನ್ನ ಕೊಡ್ತಾರೆ. ನನ್ನ ಚಿಕ್ಕಪ್ಪ ಒಬ್ರು ಪೊಲೀಸ್ ಆಫೀಸರ್ ಆಗಿರ್ತಾರೆ. ನಾನು ಅವ್ರ ಜೊತೆ ತುಂಬ ಕ್ಲೋಸ್ ಆಗಿರ್ತೀನಿ, ಹೆಗಲಿಗೆ ಕೈ ಹಾಕ್ತೀನಿ, ಅವ್ರ ಜೊತೆ ಅಲ್ಲಿ ಇಲ್ಲಿ ಓಡಾಡ್ತೀನಿ. ಹೀಗಿರ್ಬೇಕಾದ್ರೆ ನಾನು ಒಂದಿನ ಬೇಡವಾದ ಕಡೆ ಕೈ ಆಡಿಸಿದ್ದನ್ನ ಅವ್ರು ನೋಡ್ತಾರೆ. ಆವಾಗ ಅವರು ಪೊಲೀಸ್ ಆಗ್ತಾರೆ ಅಂತ.
ಅಂದರೆ ಎಲ್ಲಿವರೆಗೂ ನಾನು ಸರಿ ಇದ್ನೋ ಅಲ್ಲಿ ತನಕ ನನ್ನ ಚಿಕ್ಕಪ್ಪ ಕೂಡ ಸರಿ ಇದ್ರು, ಯಾವಾಗ ನಾನು ಅಡ್ಡದಾರಿ ಹಿಡಿದ್ನೋ ಚಿಕ್ಕಪ್ಪ ಪೊಲೀಸ್ ಆದರು ಅಂತ. ಅಂದರೆ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಯಾವಾಗ ಸರಿಯಾಗಿದ್ರು ಆವಾಗ ರಕ್ಷಿತಾ ಅವ್ರ ಜೊತೆ ಚೆನ್ನಾಗಿದ್ರು, ಯಾವಾಗ ಅವರು ಬೇರೆ ದಾರಿಯನ್ನು ತುಳಿದ್ರು ಅವರಿಗೂ ಕೂಡ ಅದೇ ರೀತಿ ಉತ್ತರ ಕೊಡಬೇಕು ಅಂತ ರಕ್ಷಿತಾ ಕೂಡ ಬದಲಾದ್ರು ಅಂತ. ಇಲ್ಲಿ ರಕ್ಷಿತಾ ತಪ್ಪಿಲ್ಲ ಅನ್ನೋದನ್ನು ಕಿಚ್ಚ ಸುದೀಪ್ ಅವರು ಕ್ಲಿಯರ್ ಆಗಿ ಹೇಳ್ತಾರೆ. ಇನ್ನೊಂದು ಎಚ್ಚರಿಕೆಯನ್ನ ಕೊಡ್ತಾರೆ, ನಾನು ಆರಂಭ ಮಾಡಿದ ಯುದ್ಧವನ್ನ ನೀನು ಹೇಗೆ ಫಿನಿಶ್ ಮಾಡಿದೆ ಅಂತ ಕೇಳೋ ರೈಟ್ಸ್ ನಿಮಗಿಲ್ಲ ಅಂತ. ಇಲ್ಲಿ ರಕ್ಷಿತಾ ಯುದ್ಧ ಆರಂಭ ಮಾಡಿಲ್ಲ, ನೀವೇ ಆಕೆನ ಕೆಣಕಿ ಕೆಣಕಿ ಯುದ್ಧ ಆರಂಭ ಮಾಡಿದ್ದೀರಿ, ಹಾಗಾಗಿ ನೀನು ಯಾಕೆ ಯುದ್ಧವನ್ನು ಎಂಡ್ ಮಾಡಿದೆ ಅಂತ ಆಕೆಯನ್ನು ಕೇಳುವಂಥ ಯಾವುದೇ ಅರ್ಹತೆ ನಿಮಗಿಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಇನ್ನೊಂದು ಸಾಕಷ್ಟು ವಿಚಾರಗಳ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ನಿನ್ನ ನೋಡಿದ್ರೆ ಗೊತ್ತಾಗತ್ತೆ ನೀನು ಎಲ್ಲಿಂದ ಬಂದಿದ್ಯಾ ಅನ್ನೋ ಡೈಲಾಗನ್ನು ಹೊಡಿತಾರೆ. ಆ ಡೈಲಾಗ್ಗೆ ಸಂಬಂಧಪಟ್ಟಂತೆ ಕೂಡ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಒಬ್ಬರ ಮರ್ಯಾದೆ, ಅಸ್ತಿತ್ವ, ಗೌರವ ಇನ್ನೊಬ್ಬನ ಆಟ ಸಾಮಾನು ಆಗಬಾರ್ದು ಅಂತ. ಇನ್ನೊಬ್ಬರ ಮರ್ಯಾದೆಗೆ ಅಥವಾ ಅವರ ಗೌರವಕ್ಕೆ ಧಕ್ಕೆ ತರುವಂತಹ ಕೆಲಸ ಮಾಡಿಕೊಂಡು ನಾವು ಮಜಾ ತಗೋಬಾರ್ದು ಅಂತ ಎಚ್ಚರಿಸ್ತಾರೆ. ಇನ್ನು ಈ ಮನೆಯಲ್ಲಿ ಎಲ್ಲ ಅಧಿಕಾರ ತಮ್ಮದೇ ಅನ್ನೋ ರೀತಿ ಅಶ್ವಿನಿ ಗೌಡ ವರ್ತಿಸ್ತಾ ಇದ್ದಾರೆ. ಪ್ರೆಸ್ ಮೀಟ್ ಟಾಸ್ಕ್ನಲ್ಲಿ ನೀನು ಈ ರೀತಿ ಟಾಸ್ಕ್ಗಳಲ್ಲಿ ಆಡಲಿಲ್ಲ ಅಂದರೆ ಮನೆಗೆ ಹೋಗಬೇಕಾಗತ್ತೆ, ಗೊತ್ತಿದೆಯಾ ಅಂತ ಎಲ್ಲ ಕೇಳ್ತಾರೆ. ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಕೂಡ ಕಿಚ್ಚ ಸುದೀಪ್ ಅವರೊಂದು ವಾರ್ನನ್ನು ಮಾಡ್ತಾರೆ. ಈ ಮನೆಯ ಮೇಲೆ ಇಲ್ಲಿರುವಂತಹ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಸಂಪೂರ್ಣವಾದಂತಹ ಅಧಿಕಾರ ಇದೆ, ಆದರೆ ಇಲ್ಲಿರುವಂಥ ಒಬ್ಬ ಸ್ಪರ್ಧೆಗೆ ಈ ಮನೆಯ ಮೇಲೆ ಸಂಪೂರ್ಣವಾದಂಥ ಅಧಿಕಾರ ಇಲ್ಲ ಅಂತ. ಜೊತೆಗೆ ಇಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಬಳಕೆ ಮಾಡುವಂತಹ ಒಂದು ಅವಶ್ಯಕತೆ ಬಂದಾಗ ಅದನ್ನು ಯಾವ ರೀತಿ ಯುಟಿಲೈಸ್ ಮಾಡಬೇಕಾಗುತ್ತೋ ಅಂತಹ ಒಂದು ಅವಕಾಶ ಎಲ್ರಿಗೂ ಕೂಡ ಇದೆ, ಅಧಿಕಾರ ಎಲ್ರಿಗೂ ಕೂಡ ಇದೆ. ಆದರೆ ಇಲ್ಲಿ ಯಾವುದೇ ವಸ್ತು ಒಬ್ಬರಿಗೆ ಮಾತ್ರ ಸೀಮಿತ ಆಗಿಲ್ಲ ಅಂತ ಎಚ್ಚರಿಸ್ತಾರೆ. ಹೀಗೆ ಅಶ್ವಿನಿ ಹಾಗೇನೆ ಜಾಹ್ನವಿ ಮಾಡಿದ ಇಂಚಿಂಚು ತಪ್ಪನ್ನ ಕೂಡ ಅವರಿಗೆ ಮನದಟ್ಟು ಮಾಡಿಕೊಡ್ತಾರೆ. ಆದರೂ ಕೂಡ ಇಬ್ಬರ ಮುಖದಲ್ಲಿ ಯಾವುದೇ ರೀತಿಯಾದಂತಹ ಪಶ್ಚಾತ್ತಾಪ ಕಾಣಿಸದೇ ಇರೋದು ಮಾತ್ರ ವಿಪರ್ಯಾಸ. ಮಂಜು ಭಾಷಿಣಿ ಅವರು ಕೂಡ ಹೇಳ್ತಾರೆ, ನೀವು ಇಷ್ಟೆಲ್ಲ ಹೇಳಿದ್ರು ಕೂಡ ನನಗೆ ಅವರ ಮುಖದಲ್ಲಿ ಯಾವುದೇ ರೀತಿಯಾದಂತಹ ಪಶ್ಚಾತ್ತಾಪ ಕಾಣಿಸೋದಿಲ್ಲ ಅಂತ. ಪಶ್ಚಾತ್ತಾಪವನ್ನ ತೋರ್ಸಕ್ಕಾಗುತ್ತಾ ಅಂತ ಅಶ್ವಿನಿ ಗೌಡ ಪ್ರಶ್ನೆ ಮಾಡಿದಾಗ ಕಿಚ್ಚ ಸುದೀಪ್ ಅವರು ಕೂಡ ಅದೇ ರೀತಿ ಹೇಳ್ತಾರೆ, ನೀವು ಬೇರೆ ಎಲ್ಲವನ್ನ ಕೂಡ ಎಕ್ಸ್ಪ್ರೆಸ್ ಮಾಡ್ತೀರಿ, ಪಶ್ಚಾತ್ತಾಪವನ್ನ ಯಾಕೆ ಎಕ್ಸ್ಪ್ರೆಸ್ ಮಾಡಲ್ಲ ಅಂತ. ಆ ಮೂಲಕ ಅಶ್ವಿನಿ ಗೌಡಗೆ ಪಶ್ಚಾತ್ತಾಪ ಇಲ್ಲ ಅನ್ನೋದು ತನಗೂ ಕೂಡ ಗೊತ್ತಾಗಿದೆ ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ಇಂಡೈರೆಕ್ಟ್ ಆಗಿ ಹೇಳ್ತಾರೆ. ಇನ್ನು ರಕ್ಷಿತಾ ಬಳಿ ಕಾಟಾಚಾರಕ್ಕೆ ಅಶ್ವಿನಿ ಗೌಡ ಕ್ಷಮೆಯನ್ನ ಕೇಳುತ್ತಾರೆ. ಪಾಪ ರಕ್ಷಿತಾ ಇಷ್ಟೆಲ್ಲ ಅವಮಾನ ಆದರೂ ಕೂಡ ಇರಲಿ ಬಿಡಿ, ಪರವಾಗಿಲ್ಲ, ನನ್ಗೆ ಅರ್ಥ ಆಗತ್ತೆ, ನನ್ನ ಕಡೆಯಿಂದಲೂ ಕೂಡ ಸಾರಿ ಅಂತ ದೊಡ್ಡ ವ್ಯಕ್ತಿ ಆಗ್ತಾರೆ. ನಿಜಕ್ಕೂ ಆಕೆಯ ವಯಸ್ಸಿಗೆ ಇರಬೇಕಾದಂತಹ ಪ್ರೌಢಿಮೆಗಿಂತ ಜಾಸ್ತಿ ಪ್ರೌಢಿಮೆ ಅವಳಿಗಿದೆ. ಆಕೆಯನ್ನ ಚೈಲ್ಡ್ ಅಂತ ಕರೆಯುವಂಥ ಅಶ್ವಿನಿ ಹಾಗೆ ಜಾಹ್ನವಿ ತಾವೇ ಚೈಲ್ಡ್ಗಳು ಅನ್ನೋದನ್ನ ಒಂದು ವಾರದಲ್ಲಿ ನಿರೂಪಿಸಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಒಟ್ಟಿನಲ್ಲಿ ನಿನ್ನೆಯ ಎಪಿಸೋಡ್ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಜನ ಏನು ನಿರೀಕ್ಷೆ ಮಾಡ್ತಾ ಇದ್ರೋ ಅದೇ ರೀತಿಯಾದಂಥ ಎಪಿಸೋಡ್ ನಿನ್ನೆ ಕೂಡ ಆಗಿದೆ. ಕಿಚ್ಚ ಸುದೀಪ್ ಅವರು ಯಾವ ರೀತಿ ವಾರ್ನ್ ಮಾಡಬೇಕೋ ಮಾಡಿದ್ದಾರೆ. ಇನ್ನು ನಿಮಗೇನಾದರೂ ಹೇಳೋದಿದೆಯಾ ಅಂತ ರಕ್ಷಿತಾ ಬಳಿ ಕೇಳಿದಾಗ ರಕ್ಷಿತಾ ಕಿಚ್ಚ ಸುದೀಪ್ ಅವರಿಗೆ thank you ಹೇಳ್ತಾರೆ. ಹಾಗೆಯೇ ಇದೇ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವ್ರನ್ನ ಪ್ರಶ್ನೆನ ಕೇಳ್ತಾರೆ, ಯಾರಿಗಾದರೂ ಗಿಲ್ಟ್ ಇದೆಯಾ, ನಾವು ರಕ್ಷಿತಾ ಪರವಾಗಿ ಏನೂ ಮಾತಾಡಿಲ್ಲ, ಆಕೆಗೆ ಅನ್ಯಾಯ ಆಗ್ತಾ ಇದ್ದಾಗ ಸುಮ್ಮನೆ ಕೂತಿದ್ದು ಕೂಡ ನೀವು ಮಾಡಿದ ತಪ್ಪು ಅಂತ ಮನವರಿಕೆ ಮಾಡಿದಾಗ ಮಂಜು ಭಾಷಿಣಿ ಅವರು ರಕ್ಷಿತಾ ಪರವಾಗಿ ಮಾತಾಡ್ತಾರೆ. ಅವತ್ತು ಆಕೆಯ ಮೇಲೆ ವೈಯಕ್ತಿಕವಾಗಿ ದಾಳಿ ಆದ ಸಂದರ್ಭದಲ್ಲಿ ನಾವು ಯಾರೂ ಏನೂ ಸ್ಟ್ಯಾಂಡನ್ನೇ ತೆಗೆದುಕೊಳ್ಳಿಲ್ಲ. ಆಕೆಗೆ ಅಷ್ಟೆಲ್ಲ ಅವಮಾನ ಆದರೂ ಕೂಡ ಆಕೆ ತನಗೆ ತಾನೊಬ್ಬಳೇ ಇರೋದನ್ನೋ ರೀತಿ ತಾನೊಬ್ಬಳೇ ಫೇಸ್ ಮಾಡ್ತಾಳೆ, ಅವರಿಗೆ ತಕ್ಕದಾದಂಥ ಉತ್ತರವನ್ನು ಕೊಡ್ತಾಳೆ. ನಿಜಕ್ಕೂ ನನಗದಕ್ಕೆ ಬೇಜಾರಿದೆ. ಆಕೆಯಲ್ಲಿ ಯಾವುದೇ ರೀತಿಯಾದಂತಹ ಕಪಟ ಇಲ್ಲ, ಆಕೆಯ ಕಣ್ಣುಗಳಲ್ಲೇ ಸತ್ಯ ಕಾಣುತ್ತೆ. ಸತ್ಯ ಇದ್ದರೆ ಅದನ್ನು ಆಕೆ ಸತ್ಯನೇ ಹೇಳ್ತಾಳೆ, ಸುಳ್ಳು ಅನ್ನೋದು ಆಕೆಯಲ್ಲಿ ಇಲ್ಲ ಅನ್ನೋದನ್ನು ತುಂಬ ಧೈರ್ಯವಾಗಿ ಹೇಳ್ತಾರೆ. ಹಾಗೆಯೇ ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ಕೊಡ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಗಿಲ್ಲಿಗೊಬ್ಬರೇ ಅವತ್ತು ರಕ್ಷಿತಾ ಪರವಾಗಿ ನಿಂತಿದ್ದು, ಆಕೆಯ ಪರವಾಗಿ ಮಾತನಾಡಿದ್ದು. ಹಾಗಾಗಿ ಬಿಗ್ ಬಾಸ್ ಸೀಸನ್ 12 ಏನಿದೆ ಅದರ ಮೊದಲ ಕಿಚ್ಚನ ಚಪ್ಪಾಳೆಯನ್ನು ಗಿಲ್ಲಿ ನಟ ಪಡ್ಕೊಳ್ತಾರೆ. ಇದು ಕೂಡ ಎಲ್ರಿಗೆ ಖುಷಿಯನ್ನು ಕೊಡ್ತಿದೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆ ತಮ್ಮದು, ನಾವಾಡಿದ್ದೇ ಆಟ ಅಂತ ಬೀಗ್ತಾ ಇದ್ದಂಥ ಅಶ್ವಿನಿ ಹಾಗೆ ಜಾಹ್ನವಿಗೆ ಕಿಚ್ಚ ಸುದೀಪ್ ಅವರು ಸರಿಯಾಗಿಯೇ ತಿರುಗೇಟನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇಬ್ಬರೂ ಕೂಡ ಮಾತನಾಡುವಾಗ ಇನ್ನೊಬ್ಬರ ಮೇಲೆ ವೈಯಕ್ತಿಕ ದಾಳಿಯನ್ನು ಮಾಡಬೇಕಾದ್ರೆ ಸಾವಿರ ಸಲ ಯೋಚಿಸಬೇಕು, ಆ ರೀತಿಯಾದಂತಹ ತಿರುಗೇಟನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕಿಚ್ಚನ ಈ ಎಲ್ಲ ಕ್ಲಾಸಿಂದ, ವಾರ್ನಿಂಗಿಂದಾಗಿ ಅವರ ವರ್ತನೆಯಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಅಥವಾ ಹಳೆ ಚಾಳಿಯನ್ನು ಮುಂದುವರಿಸ್ತಾರಾ ಅನ್ನೋದನ್ನು ಕಾದು ನೋಡಬೇಕು. ಸದ್ಯಕ್ಕಂತೂ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಹಾಗೆಯೇ ಜಾಹ್ನವಿ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದು ವೀಕ್ಷಕರಿಗೆ ಖುಷಿ ಕೊಟ್ಟಿದೆ. ಇನ್ನೂ ಕೂಡ ಕ್ಲಾಸನ್ನು ತೆಗೆದುಕೊಳ್ಬೇಕಿತ್ತು, ಕೆಲವೊಂದು ವಿಚಾರಗಳು ಬಾಕಿ ಆಗಿದೆ ಅಂತ ಕೂಡ ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯ ಕಿಚ್ಚನ ಪಂಚಾಯಿತಿ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತಿನ ಎಪಿಸೋಡ್ನಲ್ಲಿ ಏನಾಗತ್ತೆ ಅನ್ನೋದನ್ನ ಕಾದ್ ನೋಡಬೇಕು.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.